Season 11 winner is Hanumantha!
ನಿರೀಕ್ಷೆಯಂತೆ ಬಿಗ್ ಬಾಸ್ ಸೀಸನ್ 11ರ ವಿಜೇತರಾಗಿದ್ದಾರೆ ಹಾವೇರಿಯ ಹೈದ Hanumanthu ಲಮಾಣಿ. ಆರಂಭದಿಂದ ಕೂಡ ವೀಕ್ಷಕರಲ್ಲಿ ಲೆಕ್ಕಾಚಾರ ಇತ್ತು, ಈ ಬಾರಿಯ ಬಿಗ್ ಬಾಸ್ ಟ್ರೋಫಿಯನ್ನ ಹಳ್ಳಿ ಹೈದ Hanumanthu ಲಮಾಣಿ ಎತ್ತಿ ಹಿಡಿತಾರೆ, ಅವರಿಗೆ ಎಲ್ಲಾ ರೀತಿಯಾದಂಥ ಅರ್ಹತೆ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಪ್ರಾಮಾಣಿಕ, ಬುದ್ಧಿವಂತ, ಹಾಗೆಯೇ ಅತ್ಯಂತ ನಿಷ್ಕಲ್ಮಶ ಹೃದಯ ಇರುವಂತಹ ವ್ಯಕ್ತಿ ಅಂತ ಗುರುತಿಸ್ಕೊಂಡವರು Hanumanthu ಲಮಾಣಿ. ಅವರೇ ವಿನ್ನರ್ ಆಗಬೇಕು ಅಂತ ಜನ ಹಾರೈಸ್ತಾ ಇದ್ರು. ಅದರಂತೆ ನಿನ್ನೆ ಬಿಗ್ ಬಾಸ್ ಟ್ರೋಫಿ Hanumanthu ಅವರಿಗೆ ಒಲ್ದಿದೆ. ಬಿಗ್ ಬಾಸ್ ವಿನ್ನರ್ ಆಗಿ Hanumanthu ಲಮಾಣಿ ಅವರು ಹೊರಹೊಮ್ಮಿದ್ರೆ ಬಿಗ್ ಬಾಸ್ನ ಫಸ್ಟ್ ರನ್ನರ್ ಅಪ್ ಆಗಿದ್ದಾರೆ ತ್ರಿವಿಕ್ರಮ್ ಮಂಜುನಾಥ್, ಹಾಗೇನೆ ಸೆಕೆಂಡ್ ರನ್ನರ್ ಅಪ್ ಆಗಿ ರಜತ್ ಕಿಶನ್ ಹೊರಹೊಮ್ಮಿದ್ದಾರೆ. ಆ ಮೂಲಕ ಟ್ರೋಫಿ ಜೊತೆಗೆ Hanumanthu ಲಮಾಣಿ ಅವರು ಬರೋಬ್ಬರಿ 50 ಲಕ್ಷ ರೂಪಾಯಿ ನಗದು ಬಹುಮಾನವನ್ನ ಕೂಡ ಗೆದ್ದಿದ್ದಾರೆ. Hanumanthu ಲಮಾಣಿ ಅವರು ಬಿಗ್ ಬಾಸ್ ವಿನ್ನರ್ ಆಗಬೇಕು ಅಂತ ಸಾಕಷ್ಟು ಜನ ಶುಭವನ್ನು ಹಾರೈಸ್ತಾ ಇದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಅಭಿಯಾನದ ರೀತಿಯೇ ನಡೀತಾ ಇತ್ತು. Hanumanthu ಅವರು ವಿನ್ನರ್ ಆಗಬೇಕು, ಬಡವರ ಮನೆಯ ಮಕ್ಕಳು ಬೆಳಿಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಜನ Hanumanthu ಲಮಾಣಿ ಅವರಿಗೆ ಸಪೋರ್ಟನ್ನು ಮಾಡಿದ್ರು. ಅದರಂತೆ ಸಾಕಷ್ಟು ಮತಗಳನ್ನ ಕೂಡ ಪಡ್ಕೊಂಡಿದ್ರು. ಹೊಸ ಇತಿಹಾಸವೊಂದಕ್ಕೆ ಸಾಕ್ಷಿಯಾಗಿದ್ದಾರೆ Hanumanthu. ಬಿಗ್ ಬಾಸ್ ಸೀಸನ್ ಏನು ಇದುವರೆಗೆ ನಡೆದಿದೆ, ಆ ಎಲ್ಲ ಸೀಸನ್ಗಳಿಗೆ ಕಂಪೇರ್ ಮಾಡಿದ್ರೆ ಕನ್ನಡ ಬಿಗ್ ಬಾಸ್ ಇತಿಹಾಸದಲ್ಲೇ Hanumanthu ಲಮಾಣಿ ಅವರು ಒಂದು ಹೊಸ ದಾಖಲೆಯನ್ನ ಬರೆದಿದ್ದಾರೆ. 5 ಕೋಟಿಯ 23 ಲಕ್ಷ ಮತಗಳನ್ನ ಪಡ್ಕೊಂಡು ಅವರು ಹೊಸ ಹಿಸ್ಟ್ರಿಯನ್ನ ಕ್ರಿಯೇಟ್ ಮಾಡಿದ್ದಾರೆ. ಹಾಗೆಯೇ ತ್ರಿವಿಕ್ರಮ್ ಮಂಜುನಾಥ್ ಅವರು 2 ಕೋಟಿ ವೋಟ್ಸ್ ಅನ್ನ ಪಡ್ಕೊಂಡಿದ್ದಾರೆ. ಈ ಹಿಂದಿನ ಸೀಸನ್ಗಳಲ್ಲಿ ವಿಜೇತರಾದಂತಹ ಸ್ಪರ್ಧಿಗಳು ಏನಿದ್ದಾರೆ ಅವರು ಕೂಡ 2 ಕೋಟಿಯಷ್ಟು ಮತವನ್ನ ಪಡ್ಕೊಂಡಿರಲಿಲ್ಲ. ಆದರೆ Hanumanthu ಜೊತೆಗೆ ತ್ರಿವಿಕ್ರಮ್ ಇಬ್ರು ಕೂಡ ಈ ಒಂದು ಸೀಸನ್ನಲ್ಲಿ ಹೊಸ ದಾಖಲೆಗೆ ಸಾಕ್ಷಿಯಾಗಿದ್ದಾರೆ. ಇನ್ನು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಂತ Hanumanthu ಅವರು ಈ ರೇಂಜ್ಗೆ ಸದ್ದು ಮಾಡ್ತಾರೆ ಅಂತ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಆರಂಭದಲ್ಲಿ ಇವರು ವೇಸ್ಟ್ ಕ್ಯಾಂಡಿಡೇಟ್, ಇವ್ರೇನು ಮಾಡ್ತಾರೆ, ಹಾಡು ಹಾಡ್ತಾ ಇದ್ರು, ಇಲ್ಲಿ ಬಂದು ಏನು ಮಾಡ್ತಾರೆ, ಹೀಗೆ ಸಾಕಷ್ಟು ನೆಗೆಟಿವ್ ಕಮೆಂಟ್ಸ್ಗಳು ಬರ್ತಾ ಇದ್ವು. ಆದರೆ ಅದೆಲ್ಲವನ್ನ ಮೀರಿ ನಿಂತು Hanumanthu, ನಾನು ಕೂಡ ಆಟವನ್ನು ಆಡ್ತೀನಿ, ಬಿಗ್ ಬಾಸ್ ಮನೆಯಲ್ಲಿ ನಾನು ಕೂಡ ನನ್ನ ಕದರನ್ನು ತೋರಿಸ್ತೀನಿ ಅನ್ನೋ ರೀತಿಯಲ್ಲಿ ಈ ಎಲ್ಲ ಸ್ಪರ್ಧಿಗಳ ಮಧ್ಯೆ ಮಿಂಚಿ ಇವತ್ತು ಬಿಗ್ ಬಾಸ್ ಸೀಸನ್ 11ರ ಫಿನಾಲೆಯಲ್ಲಿ ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ. ಕಿಚ್ಚ ಸುದೀಪ್ ಅವರೇ Hanumanthu ಅವರ ಆ ಒಂದು ಆಟದ ರೀತಿಗೆ ಫಿದಾ ಹೋಗಿದ್ರು. ನನ್ನ ನೆಚ್ಚಿನ ಆಟಗಾರ ಅನ್ನೋ ರೀತಿಯಲ್ಲಿ ಅವರಿಗೆ ಯಾವತ್ತೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ರು. ಉಳಿದ ಸ್ಪರ್ಧಿಗಳಿಗೆ ನೀವು Hanumanthu ಅವರಿಂದ ನೋಡಿ ಕಲೀರಿ ಅಂತ ಅನೇಕ ಬಾರಿ ಬುದ್ಧಿ ಮಾತನ್ನ ಕೂಡ ಹೇಳಿದ್ರು. ಕೊನೆಗೂ ವಿನ್ನರ್ ಆಗಿದ್ದಾರೆ. ಇನ್ನು ಟಿಕೆಟ್ ಟು ಫಿನಾಲೆ ಟಾಸ್ಕ್ನಲ್ಲೂ ಕೂಡ ಡೈರೆಕ್ಟ್ ಆಗಿ ಫಿನಾಲೆಗೆ ಟಿಕೆಟನ್ನು ಪಡ್ಕೊಂಡಿದ್ರು Hanumanthu. ಅಲ್ಲೂ ಕೂಡ ತಮ್ಮ ಟಾಸ್ಕಲ್ಲಿ ಒಳ್ಳೆಯ ರೀತಿಯ ಪರ್ಫಾರ್ಮೆನ್ಸನ್ನು ತೋರಿಸಿ ಆರಾಮ್ಸೆ ಅವರು ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿಯನ್ನು ಕೊಟ್ಟಿದ್ರು. ಇನ್ನು ಮುಖ್ಯವಾಗಿ Hanumanthu ಅವರು ಬಿಗ್ ಬಾಸ್ ಮನೆಯಲ್ಲಿ ಗಮನ ಸೆಳೆದಿದ್ದು ಸ್ನೇಹಿತ ಧನ್ರಾಜ್ ಅವರ ಜೊತೆಗಿನ ಸ್ನೇಹಕ್ಕಾಗಿ. ಧನ್ರಾಜ್ ಹಾಗೆ Hanumanthu ಅವರ ಸ್ನೇಹ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ. ಯಾವ ರೀತಿ ಇತ್ತು ಅವರಿಬ್ಬರ ನಡುವಿನ ಬಾಂಡಿಂಗ್ ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಇನ್ನು ನಿನ್ನೆ ಕಿಚ್ಚ ಸುದೀಪ್ ಅವರು ಕೂಡ ಸಾಕಷ್ಟು ಮೆಚ್ಚುಗೆಯ ಮಾತುಗಳನ್ನ Hanumanthu ಅವ್ರ ಜೊತೆ ಹೇಳಿದ್ದಾರೆ. ನೀವು ತುಂಬಾ ಚೆನ್ನಾಗಿ ಆಟವನ್ನ ಆಡಿದ್ದೀರಾ ಅಂತ. ಯಾವತ್ತೂ ಕೂಡ ವೀಕೆಂಡ್ ಎಪಿಸೋಡ್ಗಳಲ್ಲೂ ಕೂಡ ಕಿಚ್ಚ ಸುದೀಪ್ ಅವರು Hanumanthu ಅವ್ರನ್ನ ಹೊಗಳ್ತಾ ಇದ್ರು. Hanumanthu ಅವರಿಗೆ ಯಾವ ರೀತಿ ಇರಬೇಕು, ಯಾವ ಸಂದರ್ಭದಲ್ಲಿ ಹೇಗೆ ಆಟ ಆಡಬೇಕು ಎಲ್ಲವೂ ಕೂಡ ಗೊತ್ತಿದೆ. ನೀವು ಅವರಿಂದ ನೋಡಿ ಕಲಿಬೇಕಾಗಿರೋದು ಬೇಕಷ್ಟಿದೆ ಅಂತ. ಅದೇ ರೀತಿ ಸ್ಪರ್ಧಿಗಳು ಮಾತ್ರ Hanumanthu ಅವರು ನಾಟಕ ಮಾಡಿಕೊಂಡು ಬಿಗ್ ಬಾಸ್ ಮನೇಲಿದ್ದಾರೆ, ಸ್ಟ್ರಾಟಜಿ ಗೇಮನ್ನು ಆಡ್ತಾ ಇದ್ದಾರೆ, ಹೀಗೆ ಸಾಕಷ್ಟು ಆರೋಪಗಳನ್ನು ಮಾಡ್ತಾ ಇದ್ರು. ಏನೇ ಆರೋಪಗಳಿದ್ರೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಅದೆಲ್ಲವನ್ನ ಮೀರಿ Hanumanthu ಅವರು ವಿನ್ನರ್ ಆಗಿದ್ದಾರೆ. ಆ ಮೂಲಕ ಉತ್ತರ karnataka ಭಾಗಕ್ಕೆ ಮೊದಲ ಬಾರಿ ಬಿಗ್ ಬಾಸ್ ಕಪ್ ಸೇರಿದೆ. ಉತ್ತರ karnataka ಭಾಗಕ್ಕೆ ಇದುವರೆಗೂ ಯಾರು ಕೂಡ ಬಿಗ್ ಬಾಸ್ ವಿನ್ನರ್ ಆಗಿರಲಿಲ್ಲ. ಈಗ ಅದು ಕೂಡ ನಡೆದು ಹೋಗಿದೆ. ಉತ್ತರ karnataka ಭಾಗದ ಹುಡುಗ Hanumanthu Lamani ಅವರು ಬಿಗ್ ಬಾಸ್ ವಿನ್ನರ್ ಆಗಿದ್ದಾರೆ. ಅದು ಕೂಡ ದಾಖಲೆಯ ವೋಟ್ಗಳನ್ನ ಪಡ್ಕೊಂಡು ಅವರು ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ. ಇದು ಅವರ ಅಭಿಮಾನಿಗಳಿಗೆ ಸಾಕಷ್ಟು ಖುಷಿಯನ್ನ ಕೊಟ್ಟಿದೆ. ಇದು ನಿಜವಾದ ಗೆಲುವು. ಬಡವರ ಮನೆಯ ಮಕ್ಕಳು ಬೆಳಿಬೇಕು, Hanumanthu ರೀತಿಯ ಪ್ರತಿಭೆಗಳಿಗೆ ಅವಕಾಶ ಸಿಗಬೇಕು ಅಂತ ಸಾಕಷ್ಟು ಜನ ಶುಭವನ್ನ ಹಾರೈಸ್ತಿದ್ದಾರೆ. ಈ ಶ್ವಾನ ಪ್ರೀತಿ ಎಷ್ಟು ಅನನ್ಯ, ಅಮೂಲ್ಯ ಅಲ್ವಾ? ಈ ಸುಂದರ ಕ್ಷಣಗಳನ್ನ ನೀವು ಅನುಭವಿಸಬೇಕು. ಭೂಮಿಯಲ್ಲಿ ನಿಯತ್ತಿಗೆ ಹೆಸರಾಗಿರುವ ಶ್ವಾನಗಳ ಜೊತೆ ನಿಮ್ಮ ಜೀವನವನ್ನ ಕಳಿಬೇಕು ಅನ್ನೋ ಹಂಬಲ ನಿಮಗಿದೆಯಾ? ಹಾಗಾದ್ರೆ ಮತ್ಯಾಕ್ ತಡ? Rottweiler, Shih Tzu, Dachshund, Pomeranian, Beagle, American bull, pug, German shepherd ಸೇರಿದಂತೆ ಎಲ್ಲ ಬಗೆಯ ಬ್ರೀಡ್ಗಳಿಗಾಗಿ ಸಂಪರ್ಕಿಸಿ. MS kennel, Murthy Gowda, Bapunagar, Mudigere, Chikkamagaluru. ಸಂಪರ್ಕಿಸಬೇಕಾದ ಸಂಖ್ಯೆ 7892444051, 9481071912.
ಇದು public impact, ಜನಶಕ್ತಿಯೇ ನಿರ್ಣಾಯಕ.